ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಜಿಂದಾಬಾದ್, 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 ಜೈ ಭೀಮ್, ಜೈ ಭೀಮ್.
ಬೋಲೋ ಅಂಬೇಡ್ಕರ್ ಕೆ ಬೋಲೋ ಭಾರತ್ ಸಂವಿಧಾನಕ್ಕೆ ಎಲ್ಲ ಜಾತಿಯ ಬಡವರೇ ಹೋರಾಟಕ್ಕೆ.
ಒಂದಾಗಿ. ಸಂವಿಧಾನ ರಥಸಂಚಲನ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರತಕ್ಕಂಥ ಸಲುವಾಗಿ ಕಾರ್ಯಕ್ರಮದ ಕರಪತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಿಡುಗಡೆಗೆ ಆಗಮಿಸಿರ್ತಕ್ಕಂಥ ನಮ್ಮ ರಾಜ್ಯ ನಾಯಕರಾದಂಥ ಕೆ ಮುನಿರಾಜರವರು ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಭೀಮ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ದಿಲೀಪ್ ನಾಗೇಶ್ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
40 ತಾನೆ? ಅಂದ್ರೆ 35.
ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮತ್ತೆ ಭರತನಗರ ಕೃಷ್ಣಪ್ಪನವ್ರಿಗೂ ಸಹ ಭೀಮ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸಹ ಭೀಮ ಸ್ವಾಗತವನ್ನು ಬಯಸ್ತಾ ಈಗ ಈ ಒಂದು
ಆತ್ಮೀಯ ಹೋರಾಟದ ಒಡನಾಡಿಗಳೇ, ಈ ಒಂದು ಕರಪತ್ರ ಬಿಡುಗಡೆಗೆ ಬಂದಂಥ ನಮ್ಮ ನಾಯಕರುಗಳಾದಂಥ ಕೂಡ್ಲು ಚಂದ್ರಪ್ಪನವರೇ, ನಾಗೇಶ್ ಅವರೇ, ರಮೇಶ್ ಅವರೇ, ವೆಂಕಟೇಶ್ ಅವರೇ, ರಾಮಣ್ಣವರೇ ಹಾಗೂ ಬಂದಂಥ ನಮ್ಮ ಕೃಷ್ಣಪ್ಪ ಅವರೇ, ಇನ್ನು ಇಲ್ಲಿ ಬಂದಂಥ ಎಲ್ಲ ನನ್ನ ಹೋರಾಟದ ಒಡನಾಡಿ ಬಂಧುಗಳೇ, ಇವತ್ತು ಈ ದೇಶಕ್ಕೆ ಸಂವಿಧಾನ ಅರ್ಪಣೆ ಮಾಡಿ ಸುಮಾರು ವರ್ಷಗಳಾಯಿತು. ಇವತ್ತು ದೇಶದ ಸಂವಿಧಾನ, ಪ್ರಜಾಪ್ರಭುತ್ವ, ನ್ಯಾಯಾಂಗ ವ್ಯವಸ್ಥೆ ಅಪಾಯದ ಅಂಚಿನಲ್ಲಿದೆ. ಅದರಿಂದ ಇವತ್ತು ಈ ಒಂದು ಸಂವಿಧಾನ ವಿಚಾರವಾಗಿ ಇವತ್ತು ಪಥಸಂಚಲನಗಳು ಮಾಡಿ ಸಂವಿಧಾನವನ್ನು ಹಾಳು ಮಾಡುವಂಥ ಕೋಮುವಾದಿ ಶಕ್ತಿಗಳು ಬಲಿಷ್ಠವಾಗ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತು ಮಾಲೂರಲ್ಲಿ ದಿನಾಂಕ 26-11-2025ರಂದು ಮಾಲೂರಲ್ಲಿ ಸಾವಿರಾರು ಜನ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರರು ಎಲ್ಲ ಸೇರಿ ಒಂದು ಸಂವಿಧಾನ ರಥ ಸಂಚಲನ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ಮಾಲೂರು ಕಡೆಯವರು ನಮ್ಮ ಹೋರಾಟಗಾರರು ಕೂಡ ಆನೇಕಲ್ಲಿಂದ ಒಂದಷ್ಟು ಜನ ಬರಬೇಕು, ನೀವು ಕೂಡ ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನನಗೆ ಒಂದು ಮಾಹಿತಿಯನ್ನು ಕೊಟ್ಟರು. ರಾಜನಾಯಕ್ ಕೂಡ ಬರಬೇಕಾಗಿತ್ತು, ಬರ್ತಾವ್ರೇನೋ ಗೊತ್ತಿಲ್ಲ.
ಬರಲಿ, ಅವರು ನಿಧಾನಕ್ಕೆ ಬರಲಿ. ಹಾಗಾಗಿ ಈ ಒಂದು ಕರಪತ್ರ ಬಿಡುಗಡೆ ಮಾಡೋಕ್ಕೆ ಬಂದಂಥ ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ, ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂ 10 ದಿವಸ, 11 ದಿವಸ ಟೈಮ್ ಇದೆ. ನಿಮ್ಮ ನಿಮ್ಮ ಸ್ವಂತ ವೆಹಿಕಲ್ಗಳಲ್ಲಿ ಅಥವಾ ಬಸ್ ಮಾಡೋ ಮುಖಾಂತರ ನಮ್ಮ ತಾಲೂಕು ನಾಯಕರುಗಳು, ಜಿಲ್ಲಾ ನಾಯಕರುಗಳು ಬಂದಂಥ ಎಲ್ಲರೂ ಸೇರಿ ಯಾವ ರೀತಿ ವ್ಯವಸ್ಥೆನ ಮಾಡ್ಕೊಳ್ತೀರ ಅನ್ನೋದ್ರ ಬಗ್ಗೆ ನಾವು ಇವತ್ತು ಕರಪತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೀರಿ. ತಾವೆಲ್ಲರೂ ಕೂಡ ಇನ್ನೂ ಟೈಮ್ ಇದೆ, ಒಂದು ಸಭೆ ಸೇರಿ ಮಾಲೂರಿಗೆ ಎಷ್ಟು ಜನ ಹೋಗಬೇಕು, ಯಾವ ರೀತಿ ಹೋಗಬೇಕು, ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೋಬೇಕಂತೇಳಿ ಈ ಒಂದು ಮತ್ತು ಕರಪತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೀರಿ. ಅದರಂತೆ ಮಾಲೂರು ಕಾರ್ಯಕ್ರಮ ಇದು ಮೀಸಲು ಕ್ಷೇತ್ರ ಆನೇಕಲ್ಲು, ಇಲ್ಲಿ ಕೂಡ ಒಂದು ಪಥಸಂಚಲನವನ್ನು ಮಾಡಬೇಕು. ನಾವೆಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಎಲ್ಲರನ್ನೂ ಸೇರಿಸಿ ಒಂದು ಸಭೆ ಸೇರಿಸಿ ಒಂದು ಮೀಸಲಾತಿ ಇರೋಂಥ ಈ ಜಾಗದಲ್ಲಿ ನಾವು ಬಲಿಷ್ಠವಾಗಿದ್ದೀರಿ, ಇಲ್ಲಿ ಒಂದು ಕಾರ್ಯಕ್ರಮ ನಾವು ಕೊಟ್ಟಿಲ್ಲ ಅಂದರೆ ತಲೆ ಹೋಗೋಂಥ ಕೆಲಸ ಆಗ್ತದೆ ಅಂತ ಹೇಳಿ ನಾನು ಆನೇಕಲ್ ಕೂಡ ಒಂದು 15-20 ದಿವಸದಲ್ಲಿ ಮಾಲೂರು ಮುಗಿದ ಮೇಲೆ ಎಲ್ಲ ದಲಿತ ಪರ ಸಂಘಟನೆಗಳನ್ನು ಸೇರಿಸಿ ನಾವೊಂದು ಪಥಸಂಚಲನವನ್ನು ಇಲ್ಲಿ ಕೂಡ ಮಾಡಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇದನ್ನು ಕುರಿತು ನಮ್ಮ ನಾಯಕರುಗಳಾದಂಥ ಆನೇಕಲ್ಲು ನಮ್ಮ ಪ್ರಧಾನ ಸಂಚಾಲಕರು ಒಂದು ಮಾತು ಮಾತಾಡಬೇಕು.
ಇದೇ ತಿಂಗಳ 26ನೇ ತಾರೀಕು ಮಾಲೂರಿನಲ್ಲಿ ಸಂವಿಧಾನ ರಥಸಂಚಲನ ಎಂಬ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಇಡೀ ಆನೇಕಲ್ ತಾಲೂಕಿನಿಂದ ನಾವು ಕನಿಷ್ಠ ಪಕ್ಷ ಒಂದು 200 ಜನ ಆ ಕಾರ್ಯಕ್ರಮ ಭಾಗವಹಿಸಬೇಕಂತ ನಾವು ಈಗಾಗಲೇ ಸಭೆಗಳನ್ನ ಕರೆದು ತೀರ್ಮಾನ ಮಾಡಿದ್ದೇವೆ. ಆದ ಪೂರಕವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಏನಂದರೆ, ಇವತ್ತು ಇದು DSS ಚಳವಳಿ, ಈ ದಲಿತ ಚಳವಳಿಗಳು ಸಾಮಾಜಿಕವಾದಂಥ ಹೋರಾಟಗಳು ಮಾಡ್ಕೊಂಡು ಬಂದಿರುವಂಥ ಚಳವಳಿಗಳು. ಎಲ್ಲ ಜಾತಿ ಪರ ಹೋರಾಟಗಳು ಮಾಡಿದ್ದಾವೆ, ರೈತರ ಪರ ಹೋರಾಟ ಮಾಡಿದ್ದಾವೆ, ಶೋಷಣೆಗೆ ಒಳಗಾಗಿರುವಂಥ ಎಲ್ಲ ಸಮುದಾಯದ ಪರವಾಗಿ, ಎಲ್ಲ ಜಾತಿಗಳ ಪರವಾಗಿ ಹೋರಾಟ ಮಾಡೋದು ಯಾವುದನ್ನ ಒಂದು ಚಳುವಳಿ ಇದೆ ಅಂದರೆ ಅದು DSS ದಲಿತ ಚಳುವಳಿಗಳು. ಹಾಗಾಗಿ ಇವತ್ತು ನಾವು ಏನಂತ ಹೇಳಿದ್ರೆ, ಈ DSS ಚಳುವಳಿಗಳು ಎಲ್ಲಿ ತನಕ ಇರ್ತವೋ ಅಲ್ಲಿ ತನಕನೇ ಈ ದೇಶದಲ್ಲಿ ನ್ಯಾಯವನ್ನು, ಅನ್ಯಾಯವನ್ನು ಪ್ರಶ್ನೆ ಮಾಡುವಂಥ ಯಾವುದಾದ್ರೂ ಚಳುವಳಿ ಇದೆ ಅಂದರೆ ಈ DSS ಚಳುವಳಿಗಳು, ಅಂಬೇಡ್ಕರ್ ಚಳುವಳಿಗಳು. ಹಾಗಾಗಿ ನಾವು ಏನಂತ ಹೇಳ್ತೀವಿ ಅಂದರೆ, <clears throat> ಹೀಗೆ ಈಗಾಗಲೇ ಈಗ ಏನು ಚಿತ್ತಾಪುರದಲ್ಲಿ ಅನೇಕ ವಿಷಯಗಳು ಚರ್ಚೆಗಳಾಗ್ತಾ ಇದ್ದಾವೆ. ಇದು ಏನಂದರೆ RSS counter ಅಂತ ಹೇಳಿ ಇದೇನು ಭಾವಿಸ್ಕೋಬಾರ್ದು. ಯಾಕಂದರೆ RSSಗೆ ನಾವು ಕೌಂಟ್ರು ಕೊಡೋದಲ್ಲ, DSS ಒಬ್ಬ ಕಾರ್ಯಕರ್ತನಿಗೂ ಸಮ ಅಲ್ಲ RSS ಒಂದು ಚಳುವಳಿ. ಯಾಕಂದರೆ ಎಲ್ಲ ಈ ದೇಶದಲ್ಲಿರುವಂಥ ಎಲ್ಲ ಚಳುವಳಿಗಳು, ಎಲ್ಲ ಒಂದು ವರ್ಗಗಳು, ಎಲ್ಲ ಕಾನೂನು ಚೌಕಟ್ಟುಗಳಲ್ಲಿ ಸಂವಿಧಾನದ ಅಡಿಯಲ್ಲಿ ಬರ್ತದೆ. ಆದರೆ RSS ಮಾತ್ರ ಈ ದೇಶದ ಕಾನೂನು ಅಡಿಯಲ್ಲಿ ಇಲ್ಲ, ಅದು ರಿಜಿಸ್ಟರ್ಡೇ ಅಲ್ಲ ಅದು. ಹಂಗಾಗಿ ಅದನ್ನು ನಾವು ಗಣನೆಗೆ ತಗೊಳಲ್ಲ. ನಾವು ಮುಂದಿನ ದಿನಗಳಲ್ಲಿ ಒಂದು ಆರೋಗ್ಯಕರವಾದಂಥ ಚಳುವಳಿಗಳು ಕಟ್ಟುತ್ತಾ ಸಮಾಜದ ಪರವಾಗಿ, ರೈತರ ಪರವಾಗಿ, ಯಾರು ಅನ್ಯಾಯಕ್ಕೆ ಒಳಗಾಗಿರ್ತಾರೋ ಅವ್ರ ಪರವಾಗಿ ನಾವು ಹೋರಾಟ ಮಾಡಿಕೊಂಡು ಬರ್ತೀವಿ ಅಂತ ಹೇಳ್ತಾ, ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿ ಏನು 26ನೇ ತಾರೀಕು ಮಾಲೂರಿನಲ್ಲಿ ನಡೆಯುವಂಥ ಒಂದು ರಥಸಂಚಲನ ಕಾರ್ಯಕ್ರಮಕ್ಕೆ ಇಡೀ ತಾಲೂಕಾದ್ಯಂತ ನಾವೆಲ್ಲ ಚಳುವಳಿ ಒಗ್ಗೂಡಿಸಿ ಎಲ್ಲ ಪ್ರಗತಿಪರ ಹೋರಾಟಗಾರರೆಲ್ಲ ಆ ಕಾರ್ಯಕ್ರಮ ಭಾಗವಹಿಸಬೇಕೆಂಬುದಾಗಿ ಕೇಳ್ಕೊಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಇನ್ಯಾರು?